ಅಲ್ಲ, yatnal ಅವ್ರು ಎಲ್ಲಿ ಸಿ ಎಂ ಆಗ್ತಾರ ಅಂತೇಳಿ ಈ ರೀತಿ ಊಹಾಪೋಹಗಳು ಅನೇಕ ಜನ.
ನಾ ಸಿ ಎಮ್ ಆಗೋದಿದ್ರೆ ಯಾರೂ ತಪ್ಸೋದಾಗೋದಿಲ್ಲ ರೀ. ನಾನು ಸಿ ಎಮ್ ಆಗೋದಿದ್ರೆ ಯಾರೂ ತಪ್ಸೋದಾಗೋದಿಲ್ಲ. ಆಗಂದ್ರೂ ನನಗೇನು ಹತಾಶೆ ಇಲ್ಲ. ಸಿ ಎಮ್ ಆದವ್ರು ಎಲ್ಲಿ ಅದಾರ ಈಗ ಎಲ್ಲ ಕೆಲವೊಂದು ಮಾಜಿಗಳು ಯಾರು ಕೇಳ್ತಾರ ಅವ್ರಿಗೆ ಒಂದು ನೂರು ಮಂದಿ ಕೂಡ್ಸತ್ತೆ ಹೇಳ್ರಿ. ಎಕ್ಸ್ ಸಿ ಎಮ್ಗಳು ಅದಾರಲ್ಲ ಇಲ್ಲಿ ಕರ್ನಾಟಕದಾಗ, ರೊಕ್ಕ ಕೊಟ್ಟು ಕೊಟ್ಟು ಪಗಾರ ತಂದು ತಮ್ಮ ತಮ್ಮ ಜಿಲ್ಲಾದಾಗ ಕೂಡ್ಸೋ ಪರಿಸ್ಥಿತಿ ಬಂದೈತೆ ಮಾಜಿ ಸಿ ಎಮ್ಗಳದು. ಸುಮ್ಮನೆ ಆಗಿನವ್ರಿಗೆ ಏನೋ ಅಂಜಿಸ್ಯಾರ, ನನಗೆ ನೀವು ನನ್ನ ಮಗ್ಗ ಉದ್ಧಾರ ಮಾಡಲಿಲ್ಲ ಅಂದ್ರೆ ನಾನು ಲೋಕಸಭಾದಾಗ ಕೆಲಸ ಮಾಡೋದಿಲ್ಲ ಏನೋ ಭಯ ವ್ಯಕ್ತಪಡಿಸ್ಯಾರ. ಅವರು ಹಾಳಾಗಿ ಹೋಗಲತ್ ಕೊಟ್ಬಿಟ್ಟಾರ. ಪಂಢರಪುರ ಏನೋ ನಮ್ಮ ಯಾರು ಅವರು ಒಂದು ಮಾತು ಹೇಳಿದರು, ಕಳ್ಳರ ಕೈಗೆ ಚಾವಿ ಕೊಟ್ಬಿಟ್ಟಾರ, ಮಗನೇ ಸರಿಯಾಗಿ ನೋಡ್ಕೊಂಡು ಹೋಗತ್ತಾರೆ. ಆ ಕಳ್ಳರ ಕೈಗೆ ಕೊಟ್ಟರೆ ಏನಾಗ್ತೈತಿ, ಅವ್ನು ತುಡುಗು ಹೆಂಗೆ ಮಾಡ್ತಾನ, ಅವನ ಕೈಗೆ ಚಾವಿ ಕೊಟ್ಟಾರ. ಆ ಚಾವಿ ಎರಡು ಸಾವಿರ ಇಪ್ಪತ್ನಾಲ್ಕರ ತನ ಅಟ್ಟೆ, ಇಪ್ಪತ್ತೆಂಟು ಬರಲಿಲ್ಲ ಅಂದ್ರೆ ಚಾವಿ ಕಸೋತಾರೆ. ಏ ನಮ್ಮ ಗಮನಕ್ಕೆ ಹೆಂಗೆ ತರ್ತಾರೆ? ನಾವೇನು ಬಿ ನಾವೇನು ಬಿ ಜೆ ಪಿ ಕಾರ್ಯಕರ್ತರೇನು? ನಾವು ದೇಶದ ಕಾರ್ಯಕರ್ತರಷ್ಟೇ. ನಿಷ್ಠಾವಂತ ಬಿ ಜೆ ಪಿಯವ್ರಿಗೆ ಅಷ್ಟೇ ಕ ಇವತ್ತು ಪ ಪದಾಧಿಕಾರಿ ಮಾಡ್ಯಾರ, ಅವರೆಲ್ಲ ನಿಷ್ಠಾವಂತರು. ಅದು ನೀವು ಅನ್ಕೋರಿ, ನಾನು ಅನ್ನೋದಿಲ್ಲ. ರಾಜ್ಯ ಜಿ ಪಿ ಒನ್ ಇತ್ತು, ಇದು ಕೆ ಜೆ ಪಿ ಟು ಅಷ್ಟೇ. ಇನ್ನು ಮುಂದಿಂದ ಅವ್ರ ಮಗ ಮೊಮ್ಮಗ ಬಂದ ಕೆ ಜೆ ಪಿ ತ್ರೀ. ನಿವೃತ್ತಿ ಅಲ್ರದು ಇನ್ನೂ ಒಂದು ಇಲೆಕ್ಷನ್ ಎರಡು ಸಾವಿರ ಇಪ್ಪತ್ತೆಂಟರದು ಒಂದು ಮಾಡಿ ಮುಂದೆ ನಿರ್ಣಯ ಮಾಡ್ತೀನಿ ನಾನು. ಮತ್ತು ಏನತ್ತ ಯೂ ಟರ್ನ್ ಹೊಡೆದ yatnal ತನಬೇಡ್ರಿ, ನೋ ಯೂ ಟರ್ನ್, ಡೈರೆಕ್ಟ್ ಟರ್ನೇ.
ಅಲ್ಲ, yatnal ಅವ್ರು ಎಲ್ಲಿ ಸಿ ಎಂ ಆಗ್ತಾರ ಅಂತೇಳಿ ಈ ರೀತಿ ಊಹಾಪೋಹಗಳು ಅನೇಕ ಜನ.
ನಾ ಸಿ ಎಮ್ ಆಗೋದಿದ್ರೆ ಯಾರೂ ತಪ್ಸೋದಾಗೋದಿಲ್ಲ ರೀ. ನಾನು ಸಿ ಎಮ್ ಆಗೋದಿದ್ರೆ ಯಾರೂ ತಪ್ಸೋದಾಗೋದಿಲ್ಲ. ಆಗಂದ್ರೂ ನನಗೇನು ಹತಾಶೆ ಇಲ್ಲ. ಸಿ ಎಮ್ ಆದವ್ರು ಎಲ್ಲಿ ಅದಾರ ಈಗ ಎಲ್ಲ ಕೆಲವೊಂದು ಮಾಜಿಗಳು ಯಾರು ಕೇಳ್ತಾರ ಅವ್ರಿಗೆ ಒಂದು ನೂರು ಮಂದಿ ಕೂಡ್ಸತ್ತೆ ಹೇಳ್ರಿ. ಎಕ್ಸ್ ಸಿ ಎಮ್ಗಳು ಅದಾರಲ್ಲ ಇಲ್ಲಿ ಕರ್ನಾಟಕದಾಗ, ರೊಕ್ಕ ಕೊಟ್ಟು ಕೊಟ್ಟು ಪಗಾರ ತಂದು ತಮ್ಮ ತಮ್ಮ ಜಿಲ್ಲಾದಾಗ ಕೂಡ್ಸೋ ಪರಿಸ್ಥಿತಿ ಬಂದೈತೆ ಮಾಜಿ ಸಿ ಎಮ್ಗಳದು. ಸುಮ್ಮನೆ ಆಗಿನವ್ರಿಗೆ ಏನೋ ಅಂಜಿಸ್ಯಾರ, ನನಗೆ ನೀವು ನನ್ನ ಮಗ್ಗ ಉದ್ಧಾರ ಮಾಡಲಿಲ್ಲ ಅಂದ್ರೆ ನಾನು ಲೋಕಸಭಾದಾಗ ಕೆಲಸ ಮಾಡೋದಿಲ್ಲ ಏನೋ ಭಯ ವ್ಯಕ್ತಪಡಿಸ್ಯಾರ. ಅವರು ಹಾಳಾಗಿ ಹೋಗಲತ್ ಕೊಟ್ಬಿಟ್ಟಾರ. ಪಂಢರಪುರ ಏನೋ ನಮ್ಮ ಯಾರು ಅವರು ಒಂದು ಮಾತು ಹೇಳಿದರು, ಕಳ್ಳರ ಕೈಗೆ ಚಾವಿ ಕೊಟ್ಬಿಟ್ಟಾರ, ಮಗನೇ ಸರಿಯಾಗಿ ನೋಡ್ಕೊಂಡು ಹೋಗತ್ತಾರೆ. ಆ ಕಳ್ಳರ ಕೈಗೆ ಕೊಟ್ಟರೆ ಏನಾಗ್ತೈತಿ, ಅವ್ನು ತುಡುಗು ಹೆಂಗೆ ಮಾಡ್ತಾನ, ಅವನ ಕೈಗೆ ಚಾವಿ ಕೊಟ್ಟಾರ. ಆ ಚಾವಿ ಎರಡು ಸಾವಿರ ಇಪ್ಪತ್ನಾಲ್ಕರ ತನ ಅಟ್ಟೆ, ಇಪ್ಪತ್ತೆಂಟು ಬರಲಿಲ್ಲ ಅಂದ್ರೆ ಚಾವಿ ಕಸೋತಾರೆ. ಏ ನಮ್ಮ ಗಮನಕ್ಕೆ ಹೆಂಗೆ ತರ್ತಾರೆ? ನಾವೇನು ಬಿ ನಾವೇನು ಬಿ ಜೆ ಪಿ ಕಾರ್ಯಕರ್ತರೇನು? ನಾವು ದೇಶದ ಕಾರ್ಯಕರ್ತರಷ್ಟೇ. ನಿಷ್ಠಾವಂತ ಬಿ ಜೆ ಪಿಯವ್ರಿಗೆ ಅಷ್ಟೇ ಕ ಇವತ್ತು ಪ ಪದಾಧಿಕಾರಿ ಮಾಡ್ಯಾರ, ಅವರೆಲ್ಲ ನಿಷ್ಠಾವಂತರು. ಅದು ನೀವು ಅನ್ಕೋರಿ, ನಾನು ಅನ್ನೋದಿಲ್ಲ. ರಾಜ್ಯ ಜಿ ಪಿ ಒನ್ ಇತ್ತು, ಇದು ಕೆ ಜೆ ಪಿ ಟು ಅಷ್ಟೇ. ಇನ್ನು ಮುಂದಿಂದ ಅವ್ರ ಮಗ ಮೊಮ್ಮಗ ಬಂದ ಕೆ ಜೆ ಪಿ ತ್ರೀ.
ನಿವೃತ್ತಿ ಅಲ್ರದು, ಇನ್ನೂ ಒಂದು ಇಲೆಕ್ಷನ್ ಎರಡು ಸಾವಿರ ಇಪ್ಪತ್ತೆಂಟರದು ಒಂದು ಮಾಡಿ ಮುಂದೆ ನಿರ್ಣಯ ಮಾಡ್ತೀನಿ ನಾನು. ಮತ್ತು ಏನತ್ತ ಯೂ ಟರ್ನ್ ಹೊಡೆದ yatnal ತನಬೇಡ್ರಿ, ನೋ ಯೂ ಟರ್ನ್, ಡೈರೆಕ್ಟ್ ಟರ್ನೇ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.